ಇದು ಎಚ್ ಎನ್ ನರಸಿಂಹಯ್ಯನವರ ಹೇಳಿಕೆ, ಪ್ರಶ್ನಿಸದೆ ಏನನ್ನು ಒಪ್ಪಬೇಡ ಅನ್ನೋದು. ನೋಡಿ, ಅವ್ರ ಸಮಾಧಿ ಸಹ ಪ್ರಶ್ನಾರ್ಥಕವಾಗಿ ಕಲ್ಲುಗಳಿಂದ ಕಟ್ಟಿರುವಂತಹ ದೃಶ್ಯ. ಪ್ರಶ್ನಿಸದೆ ಏನನ್ನು ಒಪ್ಪಬೇಡಿ, ಅವರ ಧ್ಯೇಯ ವಾಕ್ಯ. ನೋಡಿ, ಇಲ್ಲಿ ಸಮಾಧಿ ಸಹ ಪ್ರಶ್ನಾರ್ಥಕ ಚಿಹ್ನೆಯಲ್ಲಿ ಕಟ್ಟಿದ್ದಾರೆ. ಕಲ್ಲಿನ ಕಟ್ಟಡ ಪ್ರಶ್ನಾರ್ಥಕವಾಗಿರೋದು. ಈ ಹಿಂದೆ ವಿಡಿಯೋಗಳಲ್ಲಿ ನೋಡಿದ್ರಲ್ಲ, ಅದೇ ರೀತಿ ಇದು ಪ್ರಶ್ನಾರ್ಥಕವಾಗಿರುತ್ತೆ. ಇದು ಎಚ್ ಎನ್ ನರಸಿಂಹಯ್ಯನವರು ಕವಿ ಸಾಹಿತಿಗಳಾದ ಎಚ್ ಎನ್ ನರಸಿಂಹಯ್ಯನವರು ಡಾಕ್ಟ್ರೇಟ್ ನೀಡಿರುವಂತಹ ಪ್ರದೇಶ.
ಇದು ಎಚ್ ಎನ್ ನರಸಿಂಹಯ್ಯನವರ ಪದಕಗಳು.
ಅವ್ರಿಗೆ ಡಾಕ್ಟ್ರೇಟ್ ನೀಡಿರುತ್ತಾರೆ.
ವಸ್ತು ಸಂಗ್ರಹಾಲಯ ಹೊಸೂರು.
ಎಚ್ ಎನ್ ನರಸಿಂಹಯ್ಯವರು ಸಾಹಿತಿಗಳು. ಇದು ಅವರ ವಸ್ತು ಸಂಗ್ರಹಾಲಯವಾಗಿದೆ. ಇದು ಗೌರಿಬಿದನೂರಿನಲ್ಲಿದೆ.
ಅವ್ರಿಗೆ ದೊರೆತ ಪ್ರಶಸ್ತಿಗಳು, ಪ್ರಶಸ್ತಿಗಳ ಸಂಗ್ರಹಾಲಯ.
ಗೌರಿಬಿದನೂರಿನಲ್ಲಿದೆ ನೋಡಿ. ಅವ್ರಿಗೆ ಬಂದಿರುವ ಪದಕಗಳು ಎಲ್ಲ ಇಲ್ಲಿ ಸಂಗ್ರಹ ಮಾಡಿಟ್ಟಿದ್ದಾರೆ.
ಹಾಂ,
ತುಂಬ ಚೆನ್ನಾಗಿದೆ, ಬಂದು ನೋಡ್ಬೋದು. ಅವ್ರು ಕೊಟ್ಟಿರೋ ಪ್ರಶಸ್ತಿಗಳು, ಕ ನಾಡೋಜ ಪ್ರಶಸ್ತಿ, ಸಂಘ ಸಂಸ್ಥೆಗಳ ಪ್ರಶಸ್ತಿ ಎಲ್ಲ ಇದರಲ್ಲಿ ಇದ್ದಾವೆ. ನೋಡಿ, ಎಷ್ಟು ಪ್ರಶಸ್ತಿಗಳು ಬಂದಿದೆ ಅವ್ರಿಗೆ. ತುಂಬ ಚೆನ್ನಾಗಿದೆ, ಒಂದು ಸಾರಿ ನೋಡ್ಕೊಂಬನ್ನಿ. ಇವರೇ ಎಚ್ ಎನ್ ನರಸಿಂಹಯ್ಯ ಅಂತ.
ಇದು ಎಚ್ ಎನ್ ನರಸಿಂಹಯ್ಯನವರು ಧರಿಸುತ್ತಿರುವಂಥ ಪಾದರಕ್ಷೆಗಳು.
ಅವ್ರದ್ದು ವಸ್ತು ಸಂಗ್ರಹಾಲಯ, ಅವರು ಯೂಸ್ ಮಾಡಿರುವಂತಹ ಚಪ್ಪಲಿಗಳು, ಉಪಯೋಗಿಸಿರುವಂಥ ಚಪ್ಪಲಿ, ದಸರಾ ಪ್ರಶಸ್ತಿಗಳು ಎಲ್ಲ ಇದೆ. ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ನಮ್ಮ sampath T V ನೋಡ್ತಾ ಇರೋರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೋತ್ಸಾಹ ಮಾಡಿ. ನಿಮ್ಮ ಪ್ರೋತ್ಸಾಹ ಹೀಗೆ ಮುಂದುವರಿಯಲಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿದೆ. ಇನ್ನು ನಿಮ್ಮ ಕಾಮೆಂಟ್ಸ್ ಏನಾದರೂ ಇದ್ದರೆ ಕೊಡಿ. ಇನ್ನೂ ಏನಾದರೂ ಇಂಪ್ರೂವ್ ಮಾಡ್ಕೋಬೇಕಂದ್ರೆ ಮಾಡ್ಕೊಳ್ಳೋಣ. ಅವ್ರು ಓದಿರುವಂಥ ಡಿಗ್ರಿಗಳು, ಅವ್ರಿಗೆ ಬಂದಿರುವಂಥ ಪ್ರಶಸ್ತಿಗಳು ಎಲ್ಲ ಇದರಲ್ಲಿದೆ. ನ್ಯಾಷನಲ್ ಕಾಲೇಜ್ದದು. ನೋಡಿ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಅತ್ತಿಮಬ್ಬೆ ಪ್ರಶಸ್ತಿ ಕೊಟ್ಟಿರೋದು ಇದು. ವಾಜಪೇಯಿಯವರಿಂದ ತಗೊಂಡಿರೋದು ಸನ್ಮಾನ ಪತ್ರಗಳು.
ಶ್ರೀರಾಮನವಮಿ ಮಹೋತ್ಸವದವರಿಂದ ಅವರಿಗೆ ಇದು ಮಾಡಿರೋದು, ಪ್ರಶಸ್ತಿ ಕೊಟ್ಟಿರೋದು.
ಅಲ್ಲ, ಇದ್ರಲ್ಲಿ ದೊಡ್ಡದು ಇದಿಲ್ಲ ಸರ್.
ಅವರು ಯಾರ್ಯಾರ ಜೊತೆ, ಗಣ್ಯ ವ್ಯಕ್ತಿಗಳ ಜೊತೆ ಇದ್ದರು ಅನ್ನೋ ಇದು ಚಿತ್ರ ಇದು.
ಬಾಬು. ಬಾಬು.
ಡಾಕ್ಟ್ರೇಟ್ ಪಡ್ಕೊಂಡಿರುವಂಥ ಸಮಯ.
ಕೊಡಿ, ನಾನು ಹೋಗ್ತೀನಿ.
ಭಾರತ ರತ್ನನೂ ತಗೊಂಡಿದ್ದಾರೆ.
ಅಲ್ಲೇ ಎಲ್ಲ ಬಿದ್ರೂ ಪರವಾಗಿಲ್ಲ. ಅದು ಶ್ರೀ ಪದ್ಮಭೂಷಣ ಪ್ರಶಸ್ತಿ, ಮಾನ್ಯ ಎಚ್ ನರಸಿಂಹಯ್ಯ ಸರ್ ಅವರಿಗೆ ನೀಡಿದ ಪದ್ಮಭೂಷಣ ಪ್ರಶಸ್ತಿ.
ಇದೇ ಭಾರತ ರತ್ನದ್ದು.
ನೋಡಿ, ಇಲ್ಲಿ ಕಾಣ್ತಾ ಇರೋದೇ ಭಾರತ ಸರ್ಕಾರ ನೀಡಿದ ಪದ್ಮಭೂಷಣ ಪ್ರಶಸ್ತಿ.
ನೋಡಿ ಎಷ್ಟು ಚಿಕ್ಕದಾಗಿದೆ, ಒಂದು ಫಲಕ, ಒಂದು ಇದು ಅಷ್ಟೆ. ಎಲ್ಲರೂ ಈ sampath Tv ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ.
ಇದು ನಾಡೋಜ ಪ್ರಶಸ್ತಿ, ನಾಡೋಜ ಗೌರವವನ್ನು ನೀಡಿ ಗೌರವಿಸಿರೋದು.
ಈ ವಿಡಿಯೋನ ಪೂರ್ತಿ ನೋಡಿ, ಪೂರ್ತಿ ನೋಡಿ ಲೈಕ್ ಮಾಡಿ, ಲೈಕ್ ಮಾಡಿ ಈ ಒಂದು ಸಾರಿ ಭೇಟಿ ನೀಡಿ. ಎಲ್ಲರಲ್ಲಿ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ. ಇದು ಭಾರತ ರತ್ನ ತಗೊಂಡಿರುವಂಥದ್ದು,
ಪದ್ಮಶ್ರೀ ಪ್ರಶಸ್ತಿ ಭಾರತ ಸರ್ಕಾರ ನೀಡಿ ಗೌರವಿಸಿರೋದು.
ಭಾರತ ರತ್ನ ಪ್ರಶಸ್ತಿ. ಧನ್ಯವಾದಗಳು, ಶುಭ ದಿನ.